ನಮಸ್ಕಾರ ಸ್ನೇಹಿತರೆ, ಇಂದಿನಿಂದ ಹದಿನೇಳು ವರ್ಷ ಈ ಆರು ರಾಶಿಯವರಿಗೆ gajakesariyoga ಆರಂಭವಾಗ್ತಿದ್ದು ಸುವರ್ಣ ದಿನಗಳು ಶುರುವಾಗ್ತಿದೆ. ರಾತ್ರೋರಾತ್ರಿ ಶನಿದೇವರ ಕೃಪೆಯಿಂದಾಗಿ ಈ ರಾಶಿಯವರು ಶ್ರೀಮಂತರಾಗ್ತಾರಂತೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ನೀವು ಕೂಡ ಶನಿದೇವರ ಭಕ್ತರಾಗಿದ್ರೆ ಶನಿದೇವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ನಮ್ಮ ಫೇಸ್ಬುಕ್ ಪೇಜನ್ನ ಫಾಲೋ ಮಾಡಿ. ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಈ ರಾಶಿಯವರಿಗೆ ಇಂದಿನಿಂದ ಅಂದ್ರೆ ಈ ಒಂದು ದಿನದಿಂದ ಮುಂದಿನ ಹದಿನೇಳು ವರ್ಷ ಏನಿದೆ gajakesariyoga ಆರಂಭವಾಗ್ತಿದ್ದು ಈ ಆರು ರಾಶಿಯವರಿಗೂ ಕೂಡ ಸುವರ್ಣ ದಿನಗಳು ಪ್ರಾರಂಭವಾಗ್ತಾ ಇದೆ. ಶನಿದೇವರ ಕೃಪಾಶೀರ್ವಾದ ಇರೋದ್ರಿಂದ ರಾತ್ರೋರಾತ್ರಿ ಈ ರಾಶಿಯವರು ಶ್ರೀಮಂತರಾಗ್ತಾರೆ ಅಂತ ಹೇಳಲಾಗ್ತಿದೆ. ಅದೃಷ್ಟದ ಬಾಗಿಲು ಓಪನ್ ಆಗ್ಲಿದ್ದು ಅಂದುಕೊಂಡ ಪ್ರತಿ ಕಾರ್ಯದಲ್ಲೂ ಕೂಡ ಇವರು ಜಯವನ್ನ ಸಾಧಿಸ್ತಾರೆ. ಸಹೋದ್ಯೋಗಿಗಳ ಬೆಂಬಲ ಇವರಿಗೆ ಸಿಗೋದ್ರ ಜೊತೆಗೆ ಈ ರಾಶಿಯವರಿಗೆ ಅದೃಷ್ಟದ ದಿನಗಳು ಸಿಕ್ಕಿದೆ. ಸಂಪತ್ತು ಅತ್ಯಧಿಕವಾಗ್ತಾ ಹೋಗುತ್ತೆ, ಸಖತ್ ಲಾಭವನ್ನ ಪಡೆದುಕೊಳ್ತೀರಾ. ಇನ್ನು ಈ ರಾಶಿಯವರು ಮಾಡ್ತಕ್ಕಂಥ ಹೂಡಿಕೆಯ ಲಾಭ ಭವಿಷ್ಯದಲ್ಲಿ ಸಿಗ್ತಾ ಹೋಗುತ್ತೆ. ಈ ರಾಶಿಯವರ ಜೀವನದ ದಿಕ್ಕೇ ಬದಲಾಗ್ಲಿದ್ದು ತುಂಬಾ ಒಳ್ಳೆಯ ರೀತಿಯಲ್ಲಿ ಜೀವನವನ್ನ ನಡೆಸ್ತೀರಾ. ವ್ಯಾಪಾರದಲ್ಲಿ ಉತ್ತಮ ಲಾಭವನ್ನ ಗಳಿಸ್ತೀರಾ. ಉದ್ಯೋಗಿಗಳಿಗೆ ಬಡ್ತಿ ಸಿಗುತ್ತೆ, ಜೊತೆಗೆ ಸಂಬಳ ಕೂಡ ಹೆಚ್ಚಾಗುತ್ತೆ. ಅನಿರೀಕ್ಷಿತವಾಗಿ ಹಣವನ್ನ ಪಡಿತಾ ಹೋಗ್ತೀರಾ. ಉದ್ಯೋಗಿಗಳಿಗೆ ಇದು ಉತ್ತಮ ಸಮಯವಾಗಿದ್ದು ಬಡ್ತಿ ಹಾಗೂ ವೇತನ ಕೂಡ ಹೆಚ್ಚಾಗ್ಲಿದೆ. ವ್ಯಾಪಾರಿಗಳು ಅಪಾರ ಲಾಭವನ್ನ ಈ ಸಂದರ್ಭದಲ್ಲಿ ಗಳಿಸ್ತಾರೆ ಅಂತ ಹೇಳಲಾಗ್ತದೆ. ಸಮಾಜದಲ್ಲಿ ನಿಮ್ಗೆ ವಿಶೇಷ ರೀತಿಯ ಗೌರವ ಸಿಗ್ತಾ ಹೋಗುತ್ತೆ. ವ್ಯಾಪಾರಿಗಳು ಹೊಸ ವ್ಯಾಪಾರ ಆರಂಭಿಸಲು ಸಾಧ್ಯವಾಗುತ್ತೆ. ಹಠಾತ್ ಆರ್ಥಿಕ ಲಾಭದಿಂದ ಹಣಕಾಸಿನ ಸಮಸ್ಯೆಗಳು ನಿವಾರಣೆಯಾಗತ್ತೆ. ಇನ್ನು ಈ ರಾಶಿಯವರಿಗೆ ಧಾರ್ಮಿಕ ಜೀವನದ ಬಗ್ಗೆ ಒಂದಷ್ಟು ಆಸಕ್ತಿ ಮೂಡ್ತಾ ಹೋಗುತ್ತೆ ಅಂತ ಹೇಳ್ಬಹುದು. ಇನ್ಮುಂದೆ ಇವರ ಮನೆಯಲ್ಲಿ ಒಂದಷ್ಟು ಧಾರ್ಮಿಕ ಕಾರ್ಯಗಳು ನಡೆಯುತ್ತೆ, ಪಾಸಿಟಿವ್ ಎನರ್ಜಿ ತುಂಬಿ ತುಳುಕುತ್ತೆ ಅಂತ ಹೇಳ್ಬಹುದು. ಯಾಕಂತಂದ್ರೆ ಈಗ ನಿಮ್ಗೆ ಸುವರ್ಣ ದಿನಗಳು ಆರಂಭವಾಗಿರೋದ್ರಿಂದ ನೀವು ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರು ಕೂಡ ನೀವು ದಿಢೀರಂತ ಶ್ರೀಮಂತಿಕೆ ಯೋಗವನ್ನ ಪಡ್ಕೊಳ್ಳುವಂತೆ ಎಲ್ಲಾ ರೀತಿಯ ಅನುಕೂಲಕರ ವಾತಾವರಣ ನಿರ್ಮಿಸುತ್ತೆ ಅಂತೆಲ್ಲ ಹೇಳ್ಬಹುದು. ಇನ್ನು gajakesariyoga ನಿಮ್ಗೆ ನಿರ್ಮಾಣವಾಗಿರೋದ್ರಿಂದ ನೀವು ವಿಶೇಷವಾಗಿ ಒಂದಷ್ಟು ಲಾಭಗಳನ್ನ ಪಡೆದುಕೊಳ್ತೀರಾ ಅಂತ ಹೇಳ್ಬಹುದು. ವೃತ್ತಿಯಲ್ಲಿ ನೀವಂತೂ ಸಾಕಷ್ಟು ಅದ್ಭುತ ಜಯವನ್ನ ಸಾಧಿಸ್ತೀರಾ, ಸಂಪತ್ತಿನ ಸುರಿಮಳೆಯೇ ಸುರಿಯುತ್ತೆ ಅಂತ ಹೇಳ್ಬಹುದು. ಇನ್ನು ಈ ರಾಶಿಯವರಿಗೆ ಇದು ವಿಶೇಷ ದಿನವಾಗಿದ್ದು ಗೃಹ ಕೈಗಾರಿಕೆಗಳಲ್ಲಿರ್ತಕ್ಕಂಥವ್ರು ಲಾಭವನ್ನ ಪಡೆದುಕೊಳ್ತಾರೆ. ಔಷಧಿ ವ್ಯಾಪಾರಿಗಳು ಒಂದಷ್ಟು ಅನಿರೀಕ್ಷಿತ ತೊಂದರೆಗೀಡಾಗಬಹುದು, ಸ್ವಲ್ಪ ನಿಗಾ ವಹಿಸಿ. ವ್ಯವಹಾರದಲ್ಲಿ ನೀವು ಮುನ್ನಡೆಯನ್ನ ಸಾಧಿಸ್ತೀರಾ. ಸಹೋದ್ಯೋಗಿಗಳ ಜೊತೆಗೆ ಒಂದ್ ರೀತಿಯ ಬಂಧ ಅನ್ನೋದು ಬೆಳೆದುಕೊಳ್ಳುತ್ತೆ. ಅನಿರೀಕ್ಷಿತವಾಗಿ ಆರ್ಥಿಕ ಸಮಸ್ಯೆಗಳು ನಿವಾರಣೆಯಾಗೋದ್ರಿಂದ ನೀವು ನೆಮ್ಮದಿಯುತ ಜೀವನವನ್ನ ನಡೆಸಬಹುದು. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಪಡಿತಿರ್ತಕ್ಕಂಥ ಅದೃಷ್ಟವಂತ ಆರು ರಾಶಿಗಳು ಯಾವುವು ಅಂದ್ರೆ ಧನು ರಾಶಿ, ಕುಂಭ ರಾಶಿ, ಮೀನ ರಾಶಿ, ಸಿಂಹ ರಾಶಿ, ಕಟಕ ರಾಶಿ, ಕೊನೆಯದಾಗಿ ವೃಶ್ಚಿಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಶನಿದೇವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದ.